Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ರೀಸೆಂಟಾಗಿ ಚಿಕ್ಕಪೇಟೆಗೆ ಹೋಗಿ ಸುಮಾರು ಹಿತ್ತಾಳೆ ಶೋ ಪೀಸ್ಗಳನ್ನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ವಿ. ಯಾವ ಯಾವ ಶೋ ಪೀಸ್ಗಳನ್ನು ತೊಗೊಂಡು ಬಂದಿದ್ದೀನಿ, ಯಾವ್ದ್ಯಾವ್ದರ ಬೆಲೆ ಎಷ್ಟೆಷ್ಟಿದೆ ಅನ್ನೋದನ್ನು ಇವತ್ತಿನ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಹಿಂದಿನ ಎರಡು ವಿಡಿಯೋಗಳಲ್ಲಿ ಅಂಗಡಿಯ ಅಡ್ರೆಸ್ ಕೊಟ್ಟಿದ್ದೀನಿ, ನಂಬರು ಕೂಡ ಕೊಟ್ಟಿದ್ದೀನಿ. ಜೊತೆಗೆ ಯಾವ್ಯಾವ್ದ್ರ ಬೆಲೆ ಎಷ್ಟೆಷ್ಟಿದೆ, ಯಾವ್ಯಾವ ಹೊಸ ಕಲೆಕ್ಷನ್ಸ್ ಬಂದಿದೆ ಅಂತಲೂ ಕೂಡ ನಿಮಗೆ ತೋರಿಸಿದ್ದೀನಿ. ನಿಮಗೂ ಕೂಡ ಯಾವುದೇ ಹಿತ್ತಾಳೆ ಆಗಿರ್ಬೋದು ಅಥವಾ ಕಾಪರ್ ವಸ್ತುಗಳು, ಪೂಜಾ ವಸ್ತುಗಳು ಬೇಕಾದರೆ ಇವರ ಅಂಗಡಿಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಅವರ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ಬೋದು. ಆನ್ಲೈನ್ ಶಿಪ್ಪಿಂಗ್ ಕೂಡ ಇದೆ. ನಂಬರನ್ನು ಸ್ಕ್ರೀನ್ ಮೇಲೆ ನಾನು ಆವಾಗಲೇ ಹಾಕಿದ್ದೆ, ಅದನ್ನು ತೊಗೊಂಡು ನೀವು ಅವ್ರಿಗೆ ಕಾಲ್ ಮಾಡಿ ಲೊಕೇಶನ್ ಕಳಿಸ್ಕೊಂಡು ನೀವು ಆ ಅಂಗಡಿನ ವಿಸಿಟ್ ಮಾಡ್ಬೋದು. ನಾನು ಕೂಡ ಅದೇ ಅಂಗಡೀಲಿ ಸುಮಾರಷ್ಟು ಶೋ ಪೀಸ್ಗಳನ್ನು ಪರ್ಚೇಸ್ ಮಾಡಿದ್ದೀನಿ. ತುಂಬ ದಿನದಿಂದ ಕೆಲವೊಂದು ತೊಗೋಬೇಕು ಅಂತ ಆಸೆ ಇತ್ತು. ಈ ವರ್ಷ ವರಮಹಾಲಕ್ಷ್ಮಿಗೆ ಅಂತ ಕೂಡಿಟ್ಟಿರೋ ಹಣದಲ್ಲಿ ಇಷ್ಟನ್ನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಬೆಳ್ಳಿ ಅಥವಾ ಚಿನ್ನದ ಬದಲಾಗಿ ಹಿತ್ತಾಳೆ ವಸ್ತುಗಳನ್ನು ತಗೊಂಡಿದ್ದೀನಿ. ಇವಾಗಂತೂ ಹಿತ್ತಾಳೆ ಶೋ ಪೀಸ್ಗಳು ಮನೆಯಲ್ಲಿಡೋದು ತುಂಬಾ ಟ್ರೆಂಡಲ್ಲಿದೆ. ಟೋಟಲಾಗಿ ನಾನು ಐದು ಶೋ ಪೀಸ್ಗಳನ್ನು ತೊಗೊಂಡು ಬಂದಿದ್ದೀನಿ. ಎಲ್ಲವೂ ಕೂಡ ಹಿತ್ತಾಳೆದೇನೆ. ಎಲ್ಲವೂ ಸೇರಿ ನನಗೆ ಹತ್ರತ್ರ ಹದಿನೈದು ಕೆ ಜಿಯಷ್ಟು ಹಿತ್ತಾಳೆ ವಸ್ತುಗಳನ್ನು ತೊಗೊಂಬಂದಿರೋ ಅಂಥದ್ದು. ಇನ್ನು ನಿಮ್ಮಲ್ಲಿ ಸುಮಾರು ಜನ ಕೇಳ್ಬೋದು, ಇಷ್ಟಿಷ್ಟು ದೊಡ್ಡ ದೊಡ್ಡ ವಿಗ್ರಹಗಳನ್ನು ಮನೆಯಲ್ಲಿ ಇಟ್ಕೊಳ್ಬೋದಾ ಅಂತ. ವಿಗ್ರಹಗಳನ್ನು ಶೋ ಪೀಸಾಗಿ ನೀವು ಮನೆಯಲ್ಲಿ ಇಡ್ತೀರಾ ಅಂತಂದರೆ ಎಷ್ಟೇ ದೊಡ್ಡದ ವಿಗ್ರಹನೂ ಕೂಡ ನೀವು ಮನೆಯಲ್ಲಿ ಇಟ್ಕೋಬೋದು. ಆದರೆ ಆ ಒಂದು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆಗೆ ಬಳಸ್ತೀರಾ ಅಂತ ಅಂದಾಗ ಮಾತ್ರನೇ ನೀವು ಕೈಯಲ್ಲಿ ಹಿಡಿಯನ್ನು ಹಿಡಿದಾಗ ಆ ಹಿಡಿಗಿಂತ ದೊಡ್ಡದಾಗಿರೋ ಅಂಥ ವಿಗ್ರಹವನ್ನು ಪೂಜೆಗೆ ಇಟ್ಕೋಬಾರ್ದು. ಅಂದರೆ ಅಭಿಷೇಕವನ್ನು ಮಾಡೋದಾಗಲಿ ಅಥವಾ ನಾವು ಪಂಚೋಪಚಾರ, ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀವಲ್ವ, ಅದನ್ನೆಲ್ಲ ನೆರವೇರಿಸೋದಕ್ಕೆ ದೊಡ್ಡ ದೊಡ್ಡ ವಿಗ್ರಹಗಳನ್ನು ಇಟ್ಕೋಬಾರ್ದು. ಇಟ್ಕೊಂಡ್ರೂ ಕೂಡ ಅದಕ್ಕೆ ಪ್ರತಿದಿನ ನೈವೇದ್ಯ ಆಗಬೇಕು, ಅಭಿಷೇಕ ಆಗಬೇಕು ಅಂತ ಹೇಳ್ತಾರೆ. ಮನೆಯಲ್ಲಿ ನೀವು ಬರೀ ಅಲಂಕಾರಕ್ಕೆ ಅಥವಾ ಶೋ ಪೀಸಾಗಿ ಅದನ್ನು ಇಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಎಷ್ಟೇ ದೊಡ್ಡ ವಿಗ್ರಹ ಆದರೂ ಇಟ್ಕೋಬೋದು. ಹಬ್ಬ ಹರಿದಿನಗಳಲ್ಲಿ ಹೂಗಳನ್ನು ಕೂಡ ಇಟ್ಟು ಅಲಂಕಾರ ಮಾಡ್ಬೋದು, ಯಾಕಂದರೆ ಅವುಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗಿರೋದಿಲ್ಲ. ಇವಾಗ ನಾನು ಯಾವ್ಯಾವುದನ್ನು ಆ ಅಂಗಡಿಯಿಂದ ತೊಗೊಂಡು ಬಂದಿದ್ದೀನಿ, ಜೊತೆಗೆ ಅದರ ಪ್ರೈಸ್ ಎಷ್ಟಾಯಿತು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನು ತೊಗೊಂಬಂದಿರೋದು ಈ ನಟರಾಜನ ಒಂದು ವಿಗ್ರಹ.
ನಟರಾಜ ಅಂದಿದ ತಕ್ಷಣವೇ ಸುಮಾರು ಜನಕ್ಕೆ ಮೈಂಡಲ್ಲಿ ಬರೋದು ನಟರಾಜನ ವಿಗ್ರಹನ ಮನೇಲಿ ಇಡ್ಬೋದಾ ಬೇಡವಾ, ಕೆಲವರು ಹೇಳ್ತಾರೆ ಇಡಬಾರ್ದು ಅಂತ, ಹೌದಾ ಅಂತ ಕೇಳ್ಬೋದು. ಹಾಗೇನೂ ಇಲ್ಲ, ನಟರಾಜನ ವಿಗ್ರಹವನ್ನು ಮನೇಲಿ ಇಟ್ಕೋಬೋದು. ನಿಮಗೆ ಗೊತ್ತಿರ್ಬೋದು, ಪ್ರತಿಯೊಬ್ಬ ಮನೆಯಲ್ಲಿ ಯಾರಾದರೂ ಡ್ಯಾನ್ಸರ್ ಇದ್ದರೆ ಅಂಥವ್ರ ಮನೆಯಲ್ಲಿ ನಟರಾಜನ ವಿಗ್ರಹ ಇದ್ದೇ ಇರುತ್ತೆ. ತುಂಬಾ ಚೆನ್ನಾಗಿದೆ ಈ ವಿಗ್ರಹ. ಡೀಟೇಲಿಂಗ್ ಎಲ್ಲವೂ ಕೂಡ ಕ್ಲಿಯರಾಗಿ ಕೆತ್ತನೆ ಮಾಡಿದ್ದಾರೆ. ಹಿಂದೆ ಪ್ಲೈನ್ ಆಗಿದೆ. ಇದನ್ನು ಟಿ ವಿ ಯೂನಿಟ್ ಹತ್ರ ಇಡಬೇಕು ಅಂತ ಇಷ್ಟು ಚಿಕ್ಕದನ್ನು ತೊಗೊಂಡು ಬಂದಿದ್ದೀನಿ. ಈ ನಟರಾಜನ ವಿಗ್ರಹ ಅರ್ಧ ಕೆ ಜಿಗಿಂತ ಜಾಸ್ತಿನೇ ತೂಕ ಇದೆ. ಇದಕ್ಕೆ ನಾವು ಕೊಟ್ಟಿರೋದು ಸಾವಿರ ರೂಪಾಯಿ. ಈ ವಿಗ್ರಹಕ್ಕೆ ತೌಸಂಡ್ ರುಪೀಸ್ ಕೊಟ್ಟಿದ್ದೀವಿ. ನಾನು ತಗೊಂಬಂದಿರೋಂಥ ಐದು ಐಟಮ್ಗಳಲ್ಲಿ ಇದೇ ಚಿಕ್ಕದು. ಇನ್ನು ಎರಡನೇ ಶೋ ಪೀಸ್ ಯಾವುದು ನಾನು ತೊಗೊಂಬಂದಿರೋದು ಅಂತ ಅಂದರೆ ಕೃಷ್ಣನ ಒಂದು ತೊಟ್ಟಿಲು. ನನಗೆ ಕೃಷ್ಣ ಅಂದರೆ ತುಂಬಾ ಇಷ್ಟ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮನೆಯಲ್ಲಿ ಈಗಾಗಲೇ ಕೃಷ್ಣನ ವಿಗ್ರಹ ದೊಡ್ಡದಿದೆ. ಆ ದೊಡ್ಡ ವಿಗ್ರಹನೂ ಕೂಡ ನಾನು ಇದೇ ಅಂಗಡಿಯಲ್ಲಿ ತಗೊಂಡಿದ್ದು. ಅದರ ಕೆ ಜಿ ಬಂದು ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಇದೆ. ಆವಾಗ ನಾವು ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರದ ಒಳಗಡೆ ಕೊಟ್ಟಿದ್ವಿ ಅಂತ ಅನಿಸುತ್ತೆ. ಅದಾದಮೇಲೆ ನಾನು ತಗೊತಾ ಇರೋವಂಥ ಈ ಕೃಷ್ಣನ ಜೂಲ ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ದೀರಾ. ಬಾಲಕೃಷ್ಣ ಬೆಣ್ಣೆ ತಿಂತಾ ಇರೋದು ತೊಟ್ಲೊಳಗಡೆ ಕೂತ್ಕೊಂಡು. ತುಂಬ ದಿನದಿಂದ ಈ ರೀತಿ ತೊಟ್ಲೊಳಗಡೆ ಕೂತಿರೋವಂಥ ಕೃಷ್ಣನಾಗಲಿ ಅಥವಾ ಕೆ ಬರೀ ತೊಟ್ಲೇ ಬರುತ್ತಲ್ಲ, ಅದರೊಳಗಡೆ ನನ್ನ ಹತ್ರ ಆಲ್ರೆಡಿ ಪೂಜೆಗಿಟ್ಟಿರುವಂಥ ಬಾಲಕೃಷ್ಣನ ವಿಗ್ರಹ ಇತ್ತು. ಅದನ್ನು ಬರೀ ತೊಟ್ಲು ತೊಗೊಂಡು ಅದರೊಳಗಡೆ ಆ ಕೃಷ್ಣನ ವಿಗ್ರಹ ಇಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಮೊನ್ನೆ ಹೋದಾಗ ಈ ಒಂದು ಕೃಷ್ಣನ ತೊಟ್ಟಿಲಿರೋವಂಥ ಕೃಷ್ಣನ ಜೂಲ ಇತ್ತು, ನೋಡಿ ತುಂಬಾ ಇಷ್ಟ ಆಯಿತು. ಅದರಲ್ಲೂ ಇದು ಸ್ಟೋನ್ ವರ್ಕಲ್ಲಿ ಇದೆ. ಸರಿಯಾಗಿ ನೀವು ಇದನ್ನು ಅಬ್ಸರ್ವ್ ಮಾಡಿದ್ರೆ ಸೈಡ್ ಎರಡೂ ಕಡೆ ಕಂಬಗಳನ್ನ ನೋಡ್ತಾ ಇದ್ರೆ ಅದರಲ್ಲಿ ಎರಡು ಶಿಲಾಬಾಲಕಿಯರಿದ್ದಾರೆ. ಅದರ ಮೇಲೆ ಆನೆಯ ತಲೆ ಇರೋದನ್ನ ನೋಡ್ಬೋದು. ಹಾಗೆ ಫುಲ್ ಮೇಲ್ಗಡೆ ಗೋಪುರದ ಥರ ಎರಡು ನವಿಲುಗಳಿದೆ. ಇನ್ನು ಮಧ್ಯದಲ್ಲಿ ಜೋಕಾಲಿಯ ಒಳಗಡೆ ಬೆಣ್ಣೆ ಮಡಿಕೆಯನ್ನು ಇಟ್ಕೊಂಡು ಕೂತಿರುವಂಥ ಬಾಲಕೃಷ್ಣ. ಈ ಒಂದು ಶೋಪೀಸ್ನ ನಾನು ಸ್ಟೋನ್ ವರ್ಕಲ್ಲಿ ತಗೊಳ್ಳೋದಕ್ಕೆ ಕಾರಣ ಇದೆ. ಅದೇನೆಂದರೆ ಇದಕ್ಕಿಂತ ಸ್ವಲ್ಪ ಚಿಕ್ಕದು ಫುಲ್ಲು ಹಿತ್ತಾಳೆಯಲ್ಲೇ ಇತ್ತು, ಬಟ್ ಅದರಲ್ಲಿ ಮುಖ ಅಷ್ಟು ಕ್ಲಿಯರ್ ಆಗಿರಲಿಲ್ಲ. ಹಾಗಾಗಿ ನಾನು ಈ ಸ್ಟೋನ್ ವರ್ಕಲ್ಲಿರುವಂತಹ ಕೃಷ್ಣನ ಶೋಪೀಸನ್ನು ತಗೊಂಡಿದ್ದೀನಿ. ಈ ಒಂದು ಶೋಪೀಸ್ಗೆ ತ್ರೀ ತೌಸಂಡ್ ರುಪೀಸ್ ಆಯಿತು. ಇನ್ನೇನು ಈ ಶ್ರಾವಣ ಮಾಸದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಕೂಡ ಬರುತ್ತೆ. ಪುಟ್ಟ ಬಾಲಗೋಪಾಲ ನಮ್ಮ ಮನೆಗೆ ಬಂದಿದ್ದಾನೆ. ತುಂಬ ಅಂದರೆ ತುಂಬಾ ಮುದ್ದಾಗಿದೆ ಆ ಒಂದು ಶೋಪೀಸ್. ಅದಾದಮೇಲೆ ಚಿಕ್ಕಪೇಟೆಗೆ ಹೋಗುವಾಗಲೇ ಇದನ್ನು ತಗೊಳ್ಬೇಕು ಅಂತಲೇ ಹೋಗಿದ್ದಿದ್ದು ನಾನು. ಕಾಮಧೇನು ವಿಗ್ರಹನ ತಗೋಬೇಕು ಈ ಸಲ ಅಂತ. ಹಾಗಾಗಿ ಈ ಕಾಮಧೇನು ವಿಗ್ರಹವನ್ನು ತಗೊಂಡು ಬಂದಿದ್ದೀವಿ. ಇದು ಸುಮಾರು ಆರರಿಂದ ಏಳು ಕೆ ಜಿಯಷ್ಟು ತೂಕ ಇದೆ. ತುಂಬ ಓವರಾಗಿ ಡಿಸೈನ್ ಕೂಡ ಇಲ್ಲ, ಹಾಗೆ ಪ್ಲೈನಾಗೂ ಕೂಡ ಇಲ್ಲ. ರೆಕ್ಟ್ಯಾಂಗಲ್ ಶೇಪಲ್ಲಿರುವಂಥ ಪೀಠದ ಮೇಲೆ ಇರುವಂಥ ಕಾಮಧೇನು ಹಸು ಕರು. ಮನೆಯಲ್ಲಿ ಈ ಕಾಮಧೇನು ವಿಗ್ರಹವನ್ನು ಇಡೋದ್ರಿಂದ ಬರೀ ಅಲಂಕಾರಿಕವಾಗಿ ಮಾತ್ರನೇ ಕಾಣಿಸೋದಲ್ಲ, ವಾಸ್ತು ಪ್ರಕಾರವಾಗೂ ಕೂಡ ಕಾಮಧೇನುವನ್ನು ಮನೇಲಿ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಆಲ್ರೆಡಿ ಪೂಜೆಗೆ ಅಂತಲೇ ಕಾಮಧೇನು ವಿಗ್ರಹವನ್ನು ಚಿಕ್ಕ ಬೆಳ್ಳಿದು ಇಟ್ಕೊಂಡಿದ್ದೀನಿ. ಅದನ್ನು ಗೃಹ ಪ್ರವೇಶಕ್ಕೆ ನಮ್ಮ ಯೂಟ್ಯೂಬರ್ ಒಬ್ಬರೇ ಗಿಫ್ಟ್ ಮಾಡಿದರು. ಅದನ್ನು ನಾನು ಪೂಜೆಗೆ ಅಂತ ಇಟ್ಕೊಂಡಿದ್ದೀನಿ. ಈ ದೊಡ್ಡದನ್ನು ಬರೀ ಅಲಂಕಾರಿಕವಾಗಿ ಅಂದರೆ ಶೋ ಪೀಸ್ ಆಗಿ ಇಡ್ತಾ ಇದ್ದೀನಿ. ಈ ಹಸು ಕರುವಿನ ಮುಂಭಾಗದಲ್ಲಿ ಲಕ್ಷ್ಮಿಯ ಒಂದು ವಿಗ್ರಹ ಇದೆ, ಹಿಂಭಾಗದಲ್ಲಿ ಗಣಪತಿ ಇದೆ, ಕೆಳಗಡೆ ಕರು ಇದೆ, ಜೊತೆಗೆ ಹಾಲನ್ನ ಕರಿಯೋದಕ್ಕೆ ಅಂತ ಕೆಳಗಡೆ ಚಿಕ್ಕದಾಗಿರುವಂಥ ಬಿಂದಿಗೆ ಕೂಡ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಇದು. ಇದಕ್ಕೆ ನಾವು ಆರು ಸಾವಿರ ರೂಪಾಯಿ ಕೊಟ್ವಿ. ಇದರಲ್ಲೇ ನಿಮಗೆ ಚಿಕ್ಕ ಸೈಜ್ದು ಕೂಡ ಸಿಗುತ್ತೆ, ಸ್ಟೋನ್ ವರ್ಕಲ್ಲಿರುವಂಥದ್ದು ಕೂಡ ಸಿಗುತ್ತೆ, ಹಾಗೆ ದೊಡ್ಡ ಸೈಜು ಕೂಡ ಸಿಗುತ್ತೆ. ನಿಮ್ಮ ಬಡ್ಜೆಟ್ ನೋಡಿಕೊಂಡು ನಿಮ್ಗೆ ಎಷ್ಟು ತೂಕದ ಬೇಕು ಅಂತ ನೋಡಿಕೊಂಡು ದೊಡ್ಡದು ಬೇಕಾದರೆ ದೊಡ್ಡದು ತೊಗೋಬೋದು, ಚಿಕ್ಕದು ಬೇಕಾದರೆ ಚಿಕ್ಕದು ಕೂಡ ತೊಗೋಬೋದು. ಚಿಕ್ಕಪೇಟೆಗೆ ಹೋಗೋದಕ್ಕೆ ಮುಂಚೆನೇ ಡಿಸೈಡ್ ಆಗಿದ್ದೆ ಇದನ್ನು ತಗೊಳ್ಳೇಬೇಕು ಅಂತ. ಹಾಗಾಗಿ ಈ ಒಂದು ಕಾಮಧೇನು ವಿಗ್ರಹವನ್ನು ತೊಗೊಂಡು ಬಂದಿದ್ದೀನಿ. ಸಿಕ್ಸ್ ತೌಸಂಡ್ ರುಪೀಸ್ ಕೊಟ್ವಿ ಈ ಒಂದು ಶೋ ಪೀಸ್ಗೆ. ಸುಮಾರು ಜನ ಇದೆಲ್ಲ ವೇಸ್ಟು, ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಅಂದ್ಕೊಳ್ತಾರೆ. ಆದರೆ ಹಾಗೇನಿಲ್ಲ, ಹಿತ್ತಾಳೆಯನ್ನು ಎಷ್ಟೇ ವರ್ಷ ನೀವು ಇಟ್ಕೋಬೋದು ಶೋ ಪೀಸಾಗಿ. ಜೊತೆಗೆ ಇದನ್ನು ನಿಮಗೆ ಬೇಡ ಅನಿಸ್ದಾಗ ವಾಪಸ್ ಹಾಕಿದ್ರೂ ಕೂಡ ನಿಮಗೆ ಅಮೌಂಟ್ ಬರುತ್ತೆ. ನೀವು ತಗೊಂಡಿದ್ದಂಥ ರೇಟಿಗೆ ಬರದೇ ಇದ್ದರೂ ಕೂಡ ಇವಾಗಿನ ರೇಟಿಗೆ ಹಳೆ ಹಿತ್ತಾಳೆಯನ್ನು ಫೋರ್ ಫಿಫ್ಟಿ ರುಪೀಸ್ಗೆ ಹಾಕ್ಸ್ಕೋತಾ ಇದ್ದಾರೆ. ಹಾಗೆ ತಾಮ್ರವನ್ನು ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಹಾಕ್ಸ್ಕೋತಾ ಇದ್ದಾರೆ. ಈ ಸಲ ಅಂಗಡಿಗೆ ಹೋಗುವಾಗೇ ಮನೆಯಲ್ಲಿ ಹಳೆ ಹಿತ್ತಾಳೆ ವಸ್ತುಗಳು ಪೂಜೆಗೆ ಬಳಸದೇ ಇರೋದಿತ್ತು, ಅದನ್ನೆಲ್ಲ ತೊಗೊಂಡು ಹೋಗಿದ್ದೆ. ಒಂದೂವರೆ ಕೆ ಜಿಯಷ್ಟು ಅದನ್ನು ಹಾಕಿ ಮೇಲೆ ಎಕ್ಸ್ಟ್ರಾ ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದು. ಇನ್ನು ನೆಕ್ಸ್ಟು ನಾನು ಯಾವ್ದು ತೊಗೊಂಡು ಬಂದೆ ಅಂತಂದರೆ, ಇದನ್ನು ಕೂಡ ನಾನು ಮೊದಲೇ ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ದಿದ್ದು. ನಮ್ಮ ಮನೆ ದೇವ್ರ ಮನೆ ಇದೆಯಲ್ಲ, ಆ ದೇವ್ರ ಮನೆ ಮುಂದೆ ಹ್ಯಾಂಗಿಂಗ್ ಲ್ಯಾಂಪನ್ನು ಹಾಕಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಅದರಲ್ಲೂ ಪೂಜಾ ರೂಮ್ ಡೋರ್ ಅಕ್ಕಪಕ್ಕ ನಾವು ಪ್ರಭಾವಳಿಯನ್ನು ಮಾಡಿಸಿಲ್ಲ, ಅಂದರೆ ವುಡ್ಡಲ್ಲೆಲ್ಲ ಕಾರ್ವಿಂಗ್ ಮಾಡಿಸಿ ಮಾಡಿಸ್ತಾರಲ್ಲ, ಆ ರೀತಿ ಮಾಡಿಸೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಗೃಹ ಪ್ರವೇಶ ಮಾಡೋ ಅಂಥ ಟೈಮಲ್ಲಿ ಸ್ವಲ್ಪ ದುಡ್ಡು ಸಾಕಾಗಿರಲಿಲ್ಲ ನಮಗೆ. ಹಾಗಾಗಿ ನಾವು ವುಡ್ಡಲ್ಲಿ ಯಾವುದೇ ಕಾರ್ವಿಂಗ್ ಮಾಡಿಸಿರ್ಲಿಲ್ಲ. ಕಾರ್ವಿಂಗ್ಗೆ ನಾವು ಎಷ್ಟಾಗತ್ತೆ ಅಂತ ಕೇಳಿದಾಗ ಫಾರ್ಟಿ ತೌಸಂಡಿಂದ ಶುರುವಾಗಿ ಲಕ್ಷ ಎರಡು ಲಕ್ಷದವರೆಗೂ ಹೋಗುತ್ತೆ. ನಿಮಗೆ ಯಾವ ಡಿಸೈನ್ ಬೇಕು ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತದು ದುಡ್ಡು ಅಂತ ಹೇಳಿದರು. ಹಾಗಾಗಿ ಅಷ್ಟೆಲ್ಲ ಖರ್ಚು ಮಾಡಿ ನಾವು ಕಾರ್ವಿಂಗ್ ಮಾಡಿಸೋದ್ರ ಬದಲು ಈ ರೀತಿ ಏನಾದರೂ ಡಿಫ್ರೆಂಟಾಗಿ ಹಾಕೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈ ಸಲ ಈ ರೀತಿ ಹ್ಯಾಂಗಿಂಗ್ ಲ್ಯಾಂಪನ್ನು ತೊಗೊಂಡು ಬಂದಿದ್ದೀವಿ. ಹ್ಯಾಂಗಿಂಗ್ ಲ್ಯಾಂಪನ್ನು ಹಾಕೋದಕ್ಕೆ ನಮಗೆ ಬ್ರಾಕೆಟ್ಗಳು ಕೂಡ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಹ್ಯಾಂಗಿಂಗ್ ದೀಪಕ್ಕಿಂತ ಹ್ಯಾಂಗ್ ಮಾಡೋ ಅಂಥ ಬ್ರಾಕೆಟ್ ಇದೆಯಲ್ಲ, ಅದೇ ಕಾಸ್ಟ್ಲಿ ಇರುತ್ತೆ. ಯಾಕಂದರೆ ಅಷ್ಟು ಭಾರವನ್ನು ಅದು ತಡ್ಕೋಬೇಕಲ್ವ. ಹಾಗಾಗಿ ನೋಡಿ ಈ ರೀತಿ ದೇವ್ರ ಮನೆ ಅಕ್ಕಪಕ್ಕ ಎರಡೂ ಕಡೆನೂ ಹ್ಯಾಂಗಿಂಗ್ ದೀಪಗಳನ್ನ ನಾವು ಹಾಕೋಣ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀವಿ. ನಾಳೆ ಕಾರ್ಪೆಂಟರ್ನ ಕರ್ಕೊಂಡು ಬಂದು ಇಲ್ಲಿ ಡ್ರಿಲ್ ಮಾಡಿಸಿ ಇದನ್ನು ಫಿಕ್ಸ್ ಮಾಡಿಸ್ಬೇಕು. ಅದನ್ನು ಎಲ್ಲೆಲ್ಲಿ ಫಿಕ್ಸ್ ಮಾಡಬೇಕು ಅಂತಂದ್ಬಿಟ್ಟು ಮಾರ್ಕ್ ಮಾಡ್ತಾ ಇದ್ದಾರೆ.
ಈ ಬ್ರಾಕೆಟಲ್ಲಿ ಮೇಲ್ಗಡೆ ನವಿಲ್ ಕಾಣಿಸ್ತಾ ಇದೆ, ಜೊತೆಗೆ ಗಂಟೆ ಕೂಡ ಇದೆ. ಇನ್ನು ಹ್ಯಾಂಗಿಂಗ್ ದೀಪ ಕೂಡ ಪಿಕಾಕ್ದೇ ಬಂದಿದೆ. ಪಿಕಾಕ್ ಬ್ರಾಕೆಟ್ ತೊಗೊಂಡಿರೋದ್ರಿಂದ ನಾನು ಪಿಕಾಕ್ ಡಿಸೈನಲ್ಲೇ ಇರುವಂಥ ಹ್ಯಾಂಗಿಂಗ್ ದೀಪ ಕೂಡ ತೊಗೊಂಡಿದ್ದೀನಿ. ಹ್ಯಾಂಗಿಂಗ್ ದೀಪಗಳಲ್ಲೂ ಕೂಡ ತುಂಬ ಅಂದರೆ ತುಂಬಾ ವೆರೈಟಿ ಇತ್ತು. ಶಂಖಚಕ್ರದ್ದಿತ್ತು, ಜೊತೆಗೆ ಇನ್ನೂ ಜಾಸ್ತಿ ಗೇಜ್ ಇರೋವಂಥದ್ದು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರೋದಿತ್ತು. ನಮ್ಮ ಬಜೆಟ್ಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನಾವು ತೊಗೊಂಡು ಬಂದಿದ್ದೀವಿ. ಇಲ್ಲಿ ಬ್ರಾಕೆಟ್ಗೆ two thousand eight hundred rupees ಕೊಟ್ಟಿದ್ದೀವಿ ಎರಡು ಬ್ರಾಕೆಟ್ಗೆ. ಹಾಗೆ ಹ್ಯಾಂಗಿಂಗ್ ದೀಪಗಳಿಗೆ ಟೂ ತೌಸಂಡ್ ರುಪೀಸ್ ಕೊಟ್ಟಿದ್ದೀವಿ. ಟೋಟಲಾಗಿ ಬ್ರಾಕೆಟ್ ಮತ್ತು ದೀಪಗಳೆರಡೂ ಕೂಡ ಸೇರಿ four thousand eight hundred rupees ಆಯಿತು ನಮಗೆ. ಇಷ್ಟು ಟೋಟಲಾಗಿ ನಾವು ಬ್ರಾಸ್ ಅಂಗಡಿಯಿಂದ ತೊಗೊಂಡು ಬಂದಿರೋವಂಥ ಶೋ ಪೀಸ್ಗಳು ಯಾವುದು ನಿಮಗೆ ತುಂಬ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ಹೇಳಿದ್ನಲ್ವ, ಹತ್ರತ್ರ ಹದಿನೈದು ಕೆ ಜಿಯಷ್ಟು ನಾವು ತೊಗೊಂಡು ಬಂದಿದ್ದೀವಿ. ಒಂದೊಂದ್ರ ಬೆಲೆನೂ ಕೂಡ ಎಷ್ಟೆಷ್ಟು ಅಂತ ನಾನು ಈಗಾಗಲೇ ತಿಳಿಸಿದ್ದೀನಿ ನಿಮಗೆ. ವಿಡಿಯೋ ಸ್ಟಾರ್ಟಿಂಗಲ್ಲೇ ಅವರ ನಂಬರ್ ಕೂಡ ಹಾಕಿದ್ದೀನಿ. ನೀವು ಬೇಕು ಅಂತ ಅನಿಸಿದ್ರೆ ಆ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ಬೋದು, ಅಥವಾ ಆನ್ಲೈನಲ್ಲೇ ತರಿಸ್ಕೊಳ್ತೀವಿ ಅಂತಂದ್ರೂ ಕೂಡ ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವ್ಲಾಗನ್ನು ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.